ನರೇಂದ್ರ ಮೋದಿಯವರು ಹೇಳಿದ್ರು, ಈ ದೇಶದಲ್ಲಿ ಎಲ್ಲ ಯುವಕರಿಗೆ, ನಿರುದ್ಯೋಗಿ ಯುವಕರಿಗೆ ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಕೊಡ್ತೇವೆ, ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿ ಮಾಡ್ತೇವೆ. ನನಗೆ ಗೊತ್ತಿರೋ ಮಟ್ಟಿಗೆ ಈ 10 ವರ್ಷಗಳಲ್ಲಿ 2 ಕೋಟಿಯಲ್ಲ, 2 ಲಕ್ಷ ಉದ್ಯೋಗಗಳನ್ನು ಕೂಡ ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಇದು ನಾನು ಹೇಳೋದಲ್ಲ, ಅಂಕಿ ಅಂಶಗಳು ಹೇಳ್ತವೆ. ನರೇಂದ್ರ ಮೋದಿಯವರು ಈ ದೇಶದ ಜನರಿಗೆ, ವಿಶೇಷವಾಗಿ ಯುವಕರಿಗೆ ಸುಳ್ಳು ಹೇಳಿ ಇವತ್ತು ಯುವಕರಿಗೆ ದ್ರೋಹ ಮಾಡಿರ್ತಕ್ಕಂಥವ್ರು ಭಾರತೀಯ ಜನತಾ ಪಕ್ಷದವರಲ್ವಾ? ಇದನ್ನ ಬಿಜೆಪಿಯವರಿಗೆ, ಬಿಜೆಪಿ ಮುಖಂಡರಿಗೆ ಕೇಳಬೇಕು ಈ ಪ್ರಶ್ನೆಯನ್ನ.